ಗುಡಿಬಂಡೆಯ ಮುಖ್ಯ ರಸ್ತೆ ಅಗಲೀಕರಣವಾಗಿ ಹತ್ತು ವರ್ಷಗಳಾದವು. ಅಂದು ರಸ್ತೆ ಬದಿಯಲ್ಲಿದ್ದು ತಮ್ಮ ಮನೆ, ಅಂಗಡಿಗಳನ್ನು ಕಳೆದುಕೊಂಡು ಬೀದಿಗೆ ಬಂದವರು ಸುಮಾರು ಮುನ್ನೂರ ಐವತ್ತು ಕುಟುಂಬಗಳು. ಅಂದಿನ ಹಾಗೂ ಇಂದಿನ ಹಾಲಿ ಶಾಸಕ snsubbareddy ಮನೆ ಕಳೆದುಕೊಂಡವರಿಗೆ ನಿವೇಶನ ನೀಡುವುದಾಗಿ ವಾಗ್ದಾನ ಮಾಡಿದ್ದರು. ಅದರ ಭಾಗವಾಗಿ ಇಂದು ಬ್ರಾಹ್ಮಣರಹಳ್ಳಿ ರಸ್ತೆಯಲ್ಲಿ ಆಯೋಜಿಸಲಾಗಿದ್ದ ಸರಳ ಸಮಾರಂಭದಲ್ಲಿ ಸುಮಾರು ನಲವತ್ತು ಸಂತ್ರಸ್ತರಿಗೆ ನಿವೇಶನ ನೀಡಲಾಯಿತು. ಸರ್ವೆ ನಂಬರ್ ಎಂಬತ್ತೆಂಟು ಬಡಾವಣೆ, ಬ್ರಾಹ್ಮಣರಹಳ್ಳಿ ರಸ್ತೆಯಲ್ಲಿ ನಿವೇಶನಗಳನ್ನು ವಿಂಗಡಿಸಲಾಗಿದೆ. ನೆರೆದಿದ್ದ ಗಣ್ಯರು ದೀಪ ಬೆಳಗುವ ಮೂಲಕ ಈ ಕಾರ್ಯಕ್ರಮವು ಪ್ರಾರಂಭವಾಯಿತು. ನಿವೇಶನದ ಪಟ್ಟಿ ಪಾರದರ್ಶಕತೆಯಿಂದ ಮಾಡುವಲ್ಲಿ ಪಟ್ಟಣ ಪಂಚಾಯಿತಿ ವಿಫಲವಾಗಿದೆ. ಹಲವಾರು ಹೆಸರುಗಳನ್ನು ಪಟ್ಟಿಯಲ್ಲಿ ಅಕ್ರಮವಾಗಿ ಸೇರಿಸಲಾಗಿದೆ. ಈಗ ನೀಡುತ್ತಿರುವ ನಿವೇಶನಗಳ ಅಳತೆ ಬಹಳ ಚಿಕ್ಕದಾಗಿದೆ. ಇದರಲ್ಲಿ ಮನೆಯ ನಿರ್ಮಾಣ ಅಸಾಧ್ಯವೆಂಬ ಕೂಗು ಹಲವಾರು ಸಂತ್ರಸ್ತರಿಂದ ಕೇಳಿಬಂತು.
ಈಗ ಏನು ಕೊಟ್ಟಿದ್ದೀರ ನಿವೇಶನಗಳು, ನಾನು ಅದನ್ನು ಓಕೆ ಅಂತೀನಿ. ಬಟ್ ಅಲ್ಲಿ ಕೊಟ್ಟಿರೋ ಮೆಜರ್ಮೆಂಟ್ ಎಲ್ಲ ನ್ಯಾಯಯುತವಾಗಿದೆಯಾ ಸರ್? ನಿಮ್ಮ ಗಮನಕ್ಕೆ ಇದೆಯಾ ಇಲ್ವಾ ಅಂತ ನಾನು ಕೇಳ್ತಿದ್ದೀನಿ ಸರ್. ಓಕೆ ಓಕೆ, ಅದು ನ್ಯಾಯಯುತವಾಗಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಮೆಜರ್ಮೆಂಟ್ ಇದೆ. ಇದು ಯಾವ ನ್ಯಾಯ ಸರ್? ಹಾಂ, ಓಕೆ ಓಕೆ ಈಗ ನನಗೇನು ಇದು ಕೊಟ್ಟಿದ್ದೀರೋ ಅದನ್ನು ಹೋಲ್ಡ್ ಮಾಡಿ ಸರ್ ದಯವಿಟ್ಟು. ನನಗೆ ಬೇಡ, ಅದು ಗೌರ್ಮೆಂಟ್ಗೆ ತಗೊಳ್ಳಿ. ಯಾಕೆಂದರೆ ಮೂರು ಸಮಾಧಿಗೆ ಮಲ್ಕೊಳ್ಳೋಕೆ ಎಷ್ಟು ಜಾಗ ಇರುತ್ತೋ ಅಷ್ಟಿದೆ ಅಷ್ಟೇ ಸರ್. ಅದು ನಾನು ನಿಮಗೆ ಬಿಟ್ಕೊಡ್ತೀನಿ. ದಯವಿಟ್ಟು ಕರೆಕ್ಟಾಗಿರೋ ಜಾಗದಲ್ಲಿ ನನಗೆ ಕೊಡಿ ಸರ್. ಇದು ಇಷ್ಟೆಲ್ಲ ಲೇಔಟ್ ಎಲ್ಲ ಮಾಡಿದ್ದೀರಾ, ಆಶ್ರಯ ಕಮಿಟಿಯಲ್ಲಿ ಮೆಂಬರ್ಸ್ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಗಮನಕ್ಕೆ ಇರಲಿಲ್ವ ಸರ್ ಇದು ಮೆಜರ್ಮೆಂಟ್ಸ್ ಎಲ್ಲ ಹಿಂಗೆ ತಪ್ಪಿದೆ ಅಂತ?
ರಸ್ತೆಯಲ್ಲಿ ಸಂಪೂರ್ಣ ಕಳ್ಕೊಂಡಿರುವಂತ ಆಸ್ತಿ ಕಳ್ಕೊಂಡಿರುವಂತವ್ರಿಗೆ ಮೊದಲ ಆದ್ಯತೆಯಾಗಿ ನಾವು ಆ ಸೈಟ್ಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾತು ಕೊಟ್ಟಿದ್ರು. ಈ ಒಂದು ಲಿಸ್ಟ್ ಅಲ್ಲಿ ಮುನ್ ಸುಮಾರು ಈಗ ಮೈನ್ ರಸ್ತೆ ಇದು ಮುಖ್ಯ ರಸ್ತೆಯಲ್ಲಿ ಕಳ್ಕೊಂಡಿರುವಂತವ್ರು ನಮ್ಮ ಶಾಸಕರು ಗೊತ್ತಿರೋ ರೀತಿಯಲ್ಲಿ ಮುನ್ನೂರ ಐವತ್ತು ಆಸ್ತಿಗಳು, ಮುನ್ನೂರ ಐವತ್ತು ಆಸ್ತಿಗಳಲ್ಲಿ ಈಗ ಬರೀ ಸ್ಯಾಂಕ್ಷನ್ ಆಗಿರುವಂತದ್ದು ನಲವತ್ತು. ಅದರಲ್ಲೂ ಸಂಪೂರ್ಣವಾಗಿ ಕಳ್ಕೊಂಡಿರುವಂತವ್ರು ಇನ್ನೂ ಸುಮಾರಷ್ಟು ಜನ ಇದ್ದಾರೆ, ಅವ್ರಿಗೆ ಲಿಸ್ಟ್ ಅಲ್ಲಿ ಬಂದಿಲ್ಲ. ಒಂದು ಏಳು ಎಂಟೋ ಇದ್ದಾರೆ ಅಷ್ಟೇ. ಇನ್ನೆಲ್ಲ ಸುಮಾರು ಆಸ್ತಿ ಆಸ್ತಿಗಳಿರುವಂತವ್ರು, ಶ್ರೀಮಂತರು ಇರುವಂತವ್ರು, ಇಂತಹವರಿಗೆ ಈ ಒಂದು ಆಸ್ತಿ ಇದು ನಿವೇಶನಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಇನ್ನು ಒಂದಿಬ್ರು ಇವರಿಗೆ ನಿವೇಶ ಇದು ಯಾವುದೇ ಆಸ್ತಿ ಕಳೆದೇ ಕಳೆದುಕೊಳ್ದೇ ಇದ್ರು ಅದರಲ್ಲಿ ಲಿಸ್ಟ್ ಅಲ್ಲಿ ಹೆಸರಿದೆ.
ನಾವು ಕೇಳ್ಕೊಳ್ಳುವಂಥದ್ದಿಷ್ಟೇ, ಸಂಪೂರ್ಣ ಕಳ್ಕೊಂಡಿರುವಂತವ್ರಿಗೆ ಇವಾಗೆ ಕೊಡಿ, ನಾವು ಅದಕ್ಕೆ ಯಾವುದೇ ರೀತಿಯಾಗಿರುವಂತ ತಕರಾರಿಲ್ಲ. ಆದ್ರೆ ಮುನ್ನೂರ ಐವತ್ತು ಆಸ್ತಿಗಳು ಕಳ್ಕೊಂಡಿರುವಂತ ನಾವೆಲ್ಲರೂ ಬೆಲೆ ಬಾಳುವಂತದ್ದು, ಅದು ಪಿ ಡಬ್ಲ್ಯೂ ಡಿ ಲೈಸೆನ್ಸ್ ತಗೊಂಡಿದೀವಿ, ಪಟ್ಟಣ ಪಂಚಾಯತಿ ಲೈಸೆನ್ಸ್ ತಗೊಂಡಿದ್ದೀವಿ. ಹಿಂದೆ ಒಂದೇ ವರ್ಷದಲ್ಲಿ ನಾಲ್ಕು ಅಂತಸ್ತಿನ ಒಂದು ಬಿಲ್ಡಿಂಗ್ ಅನ್ನ ನೆಲಸಮ ಮಾಡಿದ್ರು ಒಂದೇ ವರ್ಷಕ್ಕೆ. ಹಿಂದಿನ ವರ್ಷ ಅವರು ಅನುಮೋದನೆ ಕೊಟ್ಟಿರುವಂತದ್ದು, ಅನುಮತಿ ಕೊಟ್ಟಿರುವಂತದ್ದು ಇದು ಮಾಡಿದ್ರು. ನಮ್ಮ ಶಾಸಕರನ್ನ ಕೇಳಿದಾಗ, ನಾಗರಾಜ್ ನೀ ಕೇಳಲ್ಲ, ನೀನು ಉಂಡ ನಡಿ ಅಂತಂತಂದ್ರು. ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ಇದುವರೆಗೂ ಅವ್ರ ಹತ್ರ ಏನಣ್ಣ ಅಂತಾನು ಸಹ ನಾನು ಕೇಳಿಲ್ಲ.
ಒಂದಿಷ್ಟು ಜಾಗ ಕೂಡ ಇಲ್ಲದೆ ಇರೋರು ಬೇಜಾನ್ ಇದಾರೆ ಸರ್. ಇಲ್ಲೇ ಆ ಲೀಸ್ಟಲ್ಲಿ ಇಲ್ಲದೆ ಇರೋರು ಬೇಜಾನ್ ಇದಾರೆ. ಬಟ್ ಪಟ್ಟಣ ಪಂಚಾಯತಿಯಲ್ಲಿ ಈಗ ಎಲೆಕ್ಟ್ ಆಗಿರೋ ಮೆಂಬರ್ಸ್ ಬಿಟ್ಟು ಲಾಸ್ಟ್ ಟೈಮ್ ಇಂದ ಕೂಡ ಎರಡ್ ಸಾವಿರದ ಹದಿನೇಳರಿಂದ ಕೆಲವೊಂದು ಮಿಸ್ಟೇಕ್ಸ್ ಆಗ್ತಾ ಬರ್ತಾನೆ ಇದಾವೆ. ನಿಮ್ ಗಮನಕ್ಕೂ ಒಂದೆರಡು ಸಾರಿ ನಾನು ತಂದಿದ್ದೀನಿ, ನೀವು ವಿಚಾರಿಸ್ತೀನಿ, ಅದನ್ನ ಸೆಟ್ರೇಟ್ ಮಾಡಿಸ್ತೀನಿ ಅಂತಂದ್ರು. ತಹಸೀಲ್ದಾರ್ ಕೂಡ ಒಂದ್ ಲೆಟರ್ ಕೊಟ್ಟಿದ್ದೆ, ಅದು ಕೂಡ ತಾವು ಗಮನಕ್ಕೆ ಹರಿಸಿಲ್ಲ ಇವರು. ಬಟ್ ಯಾವುದೇ ರೀತಿ ಯಾವುದೇ ರೀತಿ ಜನರಿಗೆ ತೊಂದರೆ ಆಗದಿರ ದಯವಿಟ್ಟು ತಮ್ಮ ಶಾಸಕರು, ಯಾಕೆಂತಂದ್ರೆ ನೀವು ಒಳ್ಳೆಯವ್ರೆ, ಬಟ್ ನಿಮ್ಮ ಸುತ್ತಮುತ್ತಲಿರೋರು ಯಾ ಅದು ಯಾವ ರೀತಿ ನಡ್ಕೊಂತಾರೆ ಏನೋ ಅಂತ ಕೂಡ ನಮ್ಗೆ ಗೊತ್ತಿಲ್ಲ.
gudibande ಪಟ್ಟಣದಲ್ಲಿ ಆಶ್ರಯ ಯೋಜನೆಯಲ್ಲಿ ಸುಮಾರು ನಮ್ಮ ಮುಖ್ಯ ರಸ್ತೆಯಲ್ಲಿ ಅವರ ಸ್ವತ್ತುಗಳನ್ನು ಕಳ್ಕೊಂಡಿದ್ದರು, ಆಸ್ತಿಗಳನ್ನು ಕಳ್ಕೊಂಡಿದ್ದರು. ಅವರಿಗೆ ಸ್ವಲ್ಪ ನಮ್ಮ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳಲ್ಲಿ ಆಶ್ರಯದಲ್ಲಿ ಕೊಡೋಣ ಅಂತ ಒಂದು ಯೋಜನೆಯಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಕಲ್ತ್ಕೊಂಡಿದ್ದಾರೆ ಅಂತ ನಮ್ಮ ಪ್ರಾಥಮಿಕವಾಗಿ ನನಗೆ ವರದಿ ಕೊಟ್ಟಿದ್ದಾರೆ. ಇವತ್ತು ಸುಮಾರು ಐವತ್ನಾಲ್ಕು ಜನರಿಗೆ ಲಾಸ್ಟ್ ಟೈಮ್ ಲಾಟ್ರಿಯಲ್ಲಿ ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ಇವತ್ತು ನಲವತ್ತು ನಲವತ್ತೊಂದು ಕೊಟ್ಟಿದ್ದೀವಿ. ಮಿಕ್ಕಿದ್ದು ಸ್ವಲ್ಪ ಕಂಪ್ಲೇಂಟ್ ಬಂದಿಂದ ಹೋಲ್ಡ್ ಮಾಡಿದ್ದೀವಿ ಮೊದಲನೇ ಹಂತವಾಗಿ. ನೆಕ್ಸ್ಟ್ ಈಗ ಆ ನಮ್ಮ ಅಧಿಕಾರಿಗಳು ಅವ್ರ ಜೊತೆಗೆ ಡಿಸ್ಟಿಕ್ ಒಬ್ಬ ಅಧಿಕಾರಿನ ಕಳಿಸಿ ಅಲ್ಲಿ ವಾಸ್ತವಾಂಶ ನೋಡಿ ಆ ರಿಮೈನಿಂಗು ಹಕ್ಕುಪತ್ರನೂ ಕೊಡ್ತೀನಿ. ನಾನೀಗ ತಾವು ಬಂದಿರಲಿಲ್ಲ, ನಾನು ಮಾತನಾಡ್ತಾ ಇದ್ದೆ ವೇದಿಕೆ ಮೇಲಿಂದ. ಯಾರಿಗೆ ನಿವೇಶನ ಹೋಗಿದೆ, ಇವತ್ತು ಫೆಬ್ರವರಿ ತಿಂಗಳು, ಈ ಇವತ್ತಿಂದ ಆರು ತಿಂಗಳೊಳಗಡೆ ಪ್ರತಿಯೊಬ್ಬರಿಗೂ ಕೊಡೋದು ನನ್ನ ಕರ್ತವ್ಯ. ಪ್ರತಿಯೊಬ್ಬ ಯಾರು ನಿವೇಶನ ಇಲ್ವೋ ಮುಖ್ಯ ರಸ್ತೆಯಲ್ಲಿ ಕಳ್ಕೊಂಡವ್ರಿಗೂ, then ನಿವೇಶನ ಇಲ್ಲದೆ ಇರೋರು ಕೊಡೋದು ನನ್ನ ಜವಾಬ್ದಾರಿ. ಕೊಟ್ಟೇ ಕೊಡ್ತೀನಿ ಮಾತು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ, ಇಲ್ಲಿ ವ್ಯಕ್ತಪಡಿಸ್ತಾ ಆ ಕೆಲಸ ನಾನು ಮಾಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬಾ ಶಿರೀನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಾಜೇಶ್ ಕಂಠ, ರಾಜೇಶ್ ಜಿ, ಅನೂಷಾ, ಬಶೀರ್ ಅಹ್ಮದ್, ಬಶೀರಾ ರಿಜ್ವಾನ್, ಇಸ್ಮಾಯಿಲ್ ಆಜಾದ್, ವೀಣಾ ನಿತಿನ್, ನಗೀನ್ ತಾಜ್, ಮಂಜುಳಾ ಕೆಎನ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಅಂಬರೀಶ್, ಆರ್ ಬಾಲಾಜಿ, ಆದಿನಾರಾಯಣ, ಆಶ್ರಯ ಸಮಿತಿಯ ಸದಸ್ಯರಾದ ಬಿ ಮಂಜುನಾಥ್, ನಾಗರಾಜ್, ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು, ನಾಗರಿಕರು ಹಾಜರಿದ್ದರು.